ನಮಸ್ಕಾರ, ನನ್ನ ಹೆಸರು ರಿಷಿಕಾ. ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ, ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ. ಇವತ್ತು ನಮ್ಮ ಶಾಲೆಯಲ್ಲಿ ರಾಷ್ಟ್ರೀಯ ವಿಜ್ಞಾನ ದಿನಾಚರಣೆಯನ್ನು ಹಮ್ಮಿಕೊಂಡಿದ್ದು, ಅದರಲ್ಲಿ ವಿಜ್ಞಾನ ಮಾದರಿ ವಸ್ತು ಪ್ರದರ್ಶನದಲ್ಲಿ ನಾನು ಸೌರಮಂಡಲವನ್ನು ಮಾಡಿದ್ದೇನೆ. ಸೌರಮಂಡಲದಲ್ಲಿ ಎಂಟು ಗ್ರಹಗಳಿವೆ. ಇದರಲ್ಲಿ ಗ್ರಹಗಳು ಮತ್ತು ನಕ್ಷತ್ರಗಳನ್ನು ಹೇಗೆ ಕಂಡುಹಿಡಿಯೋದು ಅಂತ ಅಂದರೆ, ನೋಡಿ, ಇವಾಗ ಇವು ನಕ್ಷತ್ರಗಳು ಸುತ್ತ ಕಾಣಿಸ್ತಿದ್ದಾವೆ ಅಲ್ಲ, ಇಷ್ಟು ನಕ್ಷತ್ರಗಳು. ನಕ್ಷತ್ರಗಳು ಹೊಳಿತವೆ, ಆದರೆ ಗ್ರಹಗಳು ಹೊಳೆಯುವುದಿಲ್ಲ. ಮತ್ತು ಗ್ರಹಗಳು ಏನಕ್ಕೆ ಇದ್ರ ಸುತ್ತ, ಸೂರ್ಯನ ಸುತ್ತನೇ ಏನಕ್ಕೆ ಸುತ್ತಬೇಕು ಅಂತಂದರೆ, ಈ ಇಷ್ಟು ಗ್ರಹಗಳಿಗೂ ಯಾವುದಕ್ಕೂ ಸ್ವಯಂ ಬೆಳಕಿಲ್ಲ. ಹಂಗಾಗಿ ಗ್ರಹಗಳು ಸುತ್ತ ಸುತ್ತಬಿಟ್ಟು ಅದು ಬೆಳಕನ್ನು ಪಡ್ಕೊಂಡು ನಮಗೆಲ್ಲ ಕೊಡ್ತಾ ಇದೆ. ಮತ್ತು ಇವಾಗ ಒಂದೊಂದಾಗಿ ಹೇಳ್ತಾ ಹೋದರೆ, ಬುಧವು ಸೂರ್ಯನಿಗೆ ಬಹಳ ಹತ್ರವಾಗಿದೆ. ಮತ್ತು ಶುಕ್ರವು ಭೂಮಿಗೆ ಹತ್ರವಾಗಿದೆ. ಭೂಮಿಯು ಜೀವಿಗಳನ್ನು ಹೊಂದಿರುವ ಏಕೈಕ ಗ್ರಹವಾಗಿದೆ. ಮಂಗಳವು ಮತ್ತು ಭೂಮಿನ ಬಿಟ್ಟು ದೂರ ಇರೋದು ಮೊದಲನೇ ಗ್ರಹ ಅಂದರೆ ಮಂಗಳ ಗ್ರಹ. ಗುರುವು ಅತ್ಯಂತ ದೊಡ್ಡ ಗ್ರಹವಾಗಿದೆ. ಶನಿಯು ಉಂಗುರಗಳಾಗಿ ಅವನ ಸುತ್ತ ಇರುತ್ತದೆ. ಯುರೇನಸ್ ಮತ್ತು ನೆಪ್ಚೂನು ಸೂರ್ಯನಿಂದ ಬಹಳಷ್ಟು ದೂರದಲ್ಲಿರುವುದು ಗ್ರಹಗಳೆಂದರೆ ಇವೆರಡು ಮಾತ್ರ. ಇದು ಇಷ್ಟು ಗ್ರಹಗಳು, ಎಂಟು ಗ್ರಹಗಳಿದ್ದಾವೆ. ಈ ಗ್ರಹಗಳು ಸೂರ್ಯನ ಸುತ್ತ ಯಾವಾಗಲೂ ಸುತ್ತುತ್ತಾನೆ ಇರ್ತವೆ ವರ್ಷ ಪೂರ್ತಿ. ಭೂಮಿಲಿ ನಮ್ಮ ಜೀವಿಗಳೆಲ್ಲ ಇರೋದು. ಮತ್ತು ಭೂಮಿನ ಇನ್ನೊಂದು ಹೆಸರಲ್ಲೂ ಕರೀತಾರೆ. ಜಲರಾಶಿಯನ್ನು ಹೊಂದಿರುವ ಏಕೈಕ ಗ್ರಹ, ಜೀವರಾಶಿಯನ್ನು ಹೊಂದಿರುವ ಏಕೈಕ ಗ್ರಹ ಅಂತ ಎಲ್ಲ ಕರೀತಾರೆ. ಶನಿನೂ ಕೂಡ ಉಂಗುರವನ್ನು ಹೊಂದಿರುವ ಏಕೈಕ ಗ್ರಹ. ಆ ಥರ ಎಲ್ಲ ಒಂದೊಂದಕ್ಕೂ ಒಂದೊಂದು ತರಹ ಬುಧ, ಶುಕ್ರ, ಭೂಮಿ, ಮಂಗಳ, ಶನಿ, ಯುರೇನಸ್, ನೆಪ್ಚೂನ್ ಬಿಟ್ಟು ಬೇರೆ ಬೇರೆ ತರಹ ಇನ್ನೊಂದು ತರಹ ಹೆಸರು ಕೂಡ ಇದೆ ಎಂದು ತಿಳಿಸಲು ನಾನಿವತ್ತು ಈ ಮಾದರಿಯನ್ನು ಮಾಡಿದ್ದೇನೆ. ಧನ್ಯವಾದಗಳು.